ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕುರುಬಗೊಂಡ ಸಮಾಜಕ್ಕೆ ಎಸ್ಟಿಗೆ ಸೇರಿಸುವಲ್ಲಿ ರಾಜ್ಯ ಸರ್ಕಾರ ಎರಡು ಸಲ ಶಿಫಾರಸು ಮಾಡಿದರೂ ಸಹ ಕೇಂದ್ರದ ಬಿಜೆಪಿ ಸರ್ಕಾರ ಅನ್ಯಾಯ ಮಾಡಿದೆ. ಹೀಗಾಗಿ ಯಾವೊಬ್ಬ ಕುರುಬಗೊಂಡ ಸಮಾಜದ ವ್ಯಕ್ತಿ, ಎಸ್ ಟಿ ಜನಾಂಗದ ವ್ಯಕ್ತಿ ಬಿಜೆಪಿಗೆ ಮತ ಹಾಕದೆ ಕಾಂಗ್ರೆಸ್ ಐಗೆ ಮತ ನೀಡಿ ಗೆಲ್ಲಿಸಬೇಕೆಂದು ಸಮಾಜದ ಮುಖಂಡರು ಆಗಿರ್ತಕ್ಕಂತಹ ಅಮೃತ್ ಚಿಮ್ಕೋಡ್, ಬಸವರಾಜ ಮಾಳಿಗೆ, ಮಲ್ಲಿಕಾರ್ಜುನ್ ಬಿರಾದರ್, ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷ ವಿಜಯಕುಮಾರ್ ಖಾಶಂಪುರ್, ಮಾಳಪ್ಪ ಅಡಸಾರೆ, ಮೀನುಗಾರಿಕೆ ನಿಗಮ ಮಂಡಳಿಯ ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಅವರುಗಳು ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಸುನೀಲ್ ತುಕಾರಾಮ್ ಖಾಶಂಪೂರ್ ಅವರು ಮಾತನಾಡಿ, ಸಮಾಜಕ್ಕೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಗೆಲ್ಲಿಸಬೇಕೆಂದು ಅವರು ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಕುರುಬಗೊಂಡ ಜನಾಂಗಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯದ ಕುರಿತು ವಿವರಗಳನ್ನು ಅವರುಗಳು ಈ ಸಂದರ್ಭದಲ್ಲಿ ನೀಡಿದರು. ಸುಮಾರು ಮೂವತ್ತಕ್ಕೂ ಹೆಚ್ಚು ಪರ್ಯಾಯ ಪದಗಳಿಂದ ಕರೆಯಲ್ಪಡುವ ಟೋಕರಿ ಕೋಳಿ ಕಬ್ಬಲಿಗ ಸಮಾಜಕ್ಕೆ ಕೇಂದ್ರ ಬಿಜೆಪಿ ಸರ್ಕಾರ ಅನ್ಯಾಯ ಮಾಡಿದೆ ಎಂದು ಅವರುಗಳು ತಿಳಿಸಿ.
ಆದೇಶ ಮಾಡಿಲ್ಲ. ಅದಕ್ಕೆ ಭಗವಂತ ಖೂಬಾ ಸಾಹೇಬರು ಗೊಂಡ ಕುರುಬ ಮತ್ತ ಟೋಕರಿ ಕೋಲಿ ಕೋಲಿ ಸಮಾಜಕ್ಕ ಅತ್ಯಂತ ಅವರ ಅಧಿಕಾರದಲ್ಲಿ ಮಾಡ್ತಕ್ಕಂಥ ಅಧಿಕಾರದ ಸದುಪಯೋಗ ಆಗಿಲ್ಲ ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ತೀವಿ. ಬಂಡೆಪ್ಪ ಕಾಶೆಂಪೂರ್ ಅವರು ಮಾಜಿ ಮಂತ್ರಿಗಳಿದ್ದವರು ಮರ್ಯಾದೆ ಕೊಡ್ತೀವಿ. ರಘುನಾಥರಾವ್ ಅವರು ಸಿಟ್ಟಿಂಗ್ ಎಂ ಎಲ್ ಸಿ ಇದ್ದಾರೆ, ಮರ್ಯಾದೆ ಕೊಡ್ತೀವಿ. ಕೆಲಸ ಮಾಡ್ಕೊಂಡು ಬರ್ಬೇಕಿತ್ತಲ್ಲ, ಕಾಯಕ ಕೆಲಸ ಅಂತ ಬಸವಣ್ಣ ಹೇಳ್ತಾರ. ಕಾಯಕ ಮರ್ತಿರ್ತಕ್ಕಂಥದ್ದು ಅಥವಾ ಮರ್ತಿರೋ ಅಥವಾ ಈ ಜನಾಂಗದ ಬಗ್ಗೆ ದ್ವೇಷನೋ ಗೊತ್ತಿಲ್ಲ. ಭಗವಂತ ಖೂಬಾ ಸಾಹೇಬ್ರೆ, ದಯವಿಟ್ಟು ತಾವು ಬಹುತೇಕ ಅಪರೋಕ್ಷವಾಗಿ ಸಹಾಯ ಮಾಡಬೇಕು ಮಾಡಿದ್ರೆ ನನ್ನ ಅಭಿಪ್ರಾಯ. ಮಾಡ್ತಾರೆ ಬೇಡ ತಗೋತಿದ್ರಿ, ಹತ್ತು ವರ್ಷ ಆಗಿಲ್ಲ ಸಾಕು ನಮ್ಗೆ, ನಾವು ವಾಪಸ್ ಹೋಗಾರನ್ನ ಕಡೆಗೆ ಹೋಗಿರ್ಬೇಕು. ಅಪರೋಕ್ಷ ಸಹಾಯ ಮಾಡಿದ್ರೆ ನಿಮ್ಗೆ thanks ಹೇಳ್ತೀವಿ. ಈ ಗೊತ್ತಾ, ಒಂದು ಸಿಂಗಲ್ ವೋಟ್ ಬಿ ಸಹಿತ ನನ್ನ ವೈಯಕ್ತಿಕ ಶತ್ರುತ್ವ ಏನೇ ಇರ್ಬೋದು, ವೈಯಕ್ತಿಕ ದುಶ್ಮನಿ ಏನೇ ಇರ್ಬೋದು, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಲಡಾಯಿ ಮಾಡಿರ್ಬೋದು, ಎಸ್ ಟಿ ಒಳಗ ಯಾರಾದ್ರೂ ಏನಾದ್ರು ಹೋರಾಟ ಮಾಡಿ ಒಬ್ರು ಸೋತಿರ್ಬೋದು. ಆದ್ರೆ ಈ ಸಂದರ್ಭದಲ್ಲಿ ಮಾತ್ರ ಟೋಟಲ್ ಸೂರ್ಯ ಬಂದ್ರೆ ಬೆಳಕಿದ್ದಂಗಿತ್ತು ಈ ಸಮಾಜಕ್ಕ. ಸೂರ್ಯ ಮುಳುಗಿಸಿರ್ತಕ್ಕಂಥ ಬಿಜೆಪಿಗೆ ಸಿಂಗಲ್ ಓಟ್ನು ಸಹಿತ ಹಾಕಬಾರ್ದು ಮತ್ತು ನೂರಕ್ಕ ತೊಂಬತ್ತೊಂಬತ್ತು ಪ್ರಮಾಣದಲ್ಲಿ ಓಟ್ ಹಾಕಬೇಕು. ಬಿಸಿಲಲ್ಲಿ, ಮಳೆಯಲ್ಲಿ, ಚಳಿಯಲ್ಲಿ ಏಳನೇ ತಾರೀಕಿಗೆ ನಾವುಗಳು ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೆ ಕೈ ಚಿಹ್ನೆಗೆ ಏಳನೇ ತಾರೀಕಿನ ದಿವಸ ಮತ ಹಾಕಬೇಕು. ಬಿಜೆಪಿಗೆ ನಿದ್ದೆಗಣ್ಣನ್ನು ಮಾತಾಡಬಾರ್ದು. ನಿನ್ನ ಮಾತಾಡಿರ್ತಕ್ಕಂಥದ್ದು ಕೇವಲ ಗಾಳಿಯಲ್ಲಿ ಬಂದು ಹೊಡೆದಂಗ.
ಆಗಲಿ ಕೋಲಿ ಸಮಾಜ ಆಗಲಿ ಎರಡೂ ಸಮಾಜ ಬಹಳ ಕಷ್ಟದಿಂದ ಮುಂದೆ ಬರ್ಲಕ್ಕಾಗ್ಯದ. ಎಷ್ಟೇ ಸರ್ಟಿಫಿಕೇಟ್ ತೆಗೆದ್ರೆ ನಾವು ಎಷ್ಟು ಬೆಳಗನೆ ಹೇಳಿದ್ರು ಕಡಿಮೆ ಇದೆ. ಅದಕ್ಕೆ ದಯವಿಟ್ಟು ಯಾವಾಗಲೂ ಕೆಲಸ ಮಾಡ್ಕೊತಾ ಬಂದಂಥವ್ರು ಕಾಂಗ್ರೆಸ್ದಲ್ಲಿ ರೇವಣ್ಣವರಾಗಲಿ, ಧರ್ಮಸಿಂಗ್ ಸಾಹೇಬರಾಗಲಿ, ಸಿದ್ದರಾಮಯ್ಯನವರಾಗಲಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಮತ್ತು ಇದೇ ರೀತಿ ನಮ್ಮ ಜಿಲ್ಲೆದಾಗ ನಮ್ಮ ಎರಡೂ ಸಮಾಜದವರು ಯಾರಿಗೆ ಹೆದರಲ್ಗತಿ ಕಾಂಗ್ರೆಸ್ ವೋಟ್ ಹಾಕ್ಬೇಕಂತೇಳಿ ನಾನು ಎಲ್ಲ ನಮ್ಮ ಸಮಾಜದವರಿಗೆ, ಕೋಲಿ ಸಮಾಜದವರಿಗೆ ಅತಿ ಕಳಕಳಿಯಿಂದ ಕೇಳ್ಕೊತೀನಿ. ಯಾಕಂದ್ರೆ ದಯವಿಟ್ಟು ಯಾರಿಗೆ ಅಂದ್ಬೇಡ ವೋಟ್ ಹಾಕ್ಲಾರ. ಯಾಕಂದ್ರೆ ಯಾವ್ದಾರ ರೀತಿ ಬ್ಲಾಕ್ ಮೇಲ್ ಮಾಡ್ತಾರೆ, ಇದು ಹಿಂಗ ಇದು ಹಿಂಗ, ನಾಳೆಗೆ ದೇಶನೇ ಹೋಯ್ತದ್ರಿ, ಅದು ಹಂಗ ಐತದ್ರಿ, ನಿಮ್ಮ ಮನೆಗಿದೆಲ್ಲ ಹೆಣ್ಮಕ್ಳಿಗೆ ಕರ್ಕೊಂಡು ಹೋಯ್ತಾರ್ರಿ. ಯಾಕಂದ್ರೆ ಭಾಳ ಹೇಳ್ತಾ ಇರ್ತಾರ ಅವ್ರು. ಅದಕ್ಕೆ ಅವ್ರು ಯಾರಿಗೆ ಭೀ ಕಿವಿಗೂಡದೆ ತಾವೆಲ್ಲರೂ ಏಳನೇ ತಾರೀಕು ಮತ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಬಲ್ಲಿ ಮನವಿ ಮಾಡ್ಕೊತೀನಿ. ನಮ್ಮ ಜಿಲ್ಲೆದಾಗ ಏಳು ಕಾನ್ಸ್ಟಿಟ್ಯೂನ್ಸಿ, ಎಂಟು ಕಾನ್ಸ್ಟಿಟ್ಯೂನ್ಸಿ, ಏಳು ಕಾನ್ಸ್ಟಿಟ್ಯೂನ್ಸಿ ಏನಿದಾವೆ ಅದಕ್ಕೆಲ್ಲರಿಗೂ ಮನವಿ ಮಾಡ್ಕೊತೀನಿ ಎರಡು ಸಮಾಜಗಳು.
ಎಲ್ಲ ನನ್ನ ಸಹೋದರರೇ, ಹೆಸರು
ಇಲ್ಲ ಇಲ್ಲ, ಡೈರೆಕ್ಟ್ ನೇರವಾಗಿ.
ಮತ್ತೆ ಮಾಧ್ಯಮ ಸಹೋದರರೇ, ಈಗಾಗಲೇ ಕೋಳಿ ಸಮಾಜದ ಒಂದು ಪತ್ರಿಕಾಗೋಷ್ಠಿ ಆಯ್ತು. ಅದರಲ್ಲಿ ವಿಸ್ತಾರವಾಗಿ ಎಲ್ಲರೂ ಮಾತಾಡಿದ್ದಾರೆ. ಈ ಒಂದು ಗೊಂಡ ಸಮಾಜ ಮತ್ತೆ ಕೋಲಿ ಸಮಾಜ ಅಂದ್ರೆ ಒಂದು ಅಣ್ಣ ತಮ್ಮಂದಿರ ಟ್ವಿನ್ಸ್ ಇದ್ದಂಗೆ ಇದೆರಡು. ಆ, ಆವಾಗ ಏಯ್ಟಿ ಟೂ ಅಲ್ಲಿ ಇವರು ಅಮೃತರಾವ್ ಚಿಮಕೋಡ್ ಆಗಿರ್ಬೋದು, ಮತ್ತೆ ದಿವಂಗತ ಬಿ ನಾರಾಯಣರಾವ್ ಆಗಿರ್ಬೋದು, ಮತ್ತೆ ಇಲ್ಲಿ ಹಿರಿಯರಾದಂತ ನಮ್ಮ ನಾರಾಯಣರಾವ್ ಅವ್ರ ತಂಗಿ ಇದ್ದಾರೆ, ಅವರು ಕೂಡ ಆ ಒಂದು ಸಮಯದಲ್ಲಿ ಇದ್ರು. ಎಲ್ಲ ಅವ್ರ ಸಂಗಡಿಗರು ಸೇರಿ ಸೈಕಲ್ ಜಾಥಾ ಹೋಗಿದ್ದಾರೆ. ಮತ್ತೆ ಅವಾಗ ಅವರೇನು ಎಮ್ ಎಲ್ ಎ ಇರ್ಲಿಲ್ಲ, ಎಂ ಪಿಗಳು ಇರ್ಲಿಲ್ಲ, ಮುಖ್ಯಮಂತ್ರಿ ಏನು ಇರ್ಲಿಲ್ಲ. ಒಂದು ಸಾಧಾರಣ ಒಂದು ವ್ಯಕ್ತಿಗಳಿದ್ರು, ಕಾರ್ಯಕರ್ತರಿದ್ರು, ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ರು, ಸಾರಿ ಅವ್ರ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ರು. ಸೊ ಹಂಗ್ ಆದ್ರೂ ಕೂಡ ಹೋಗಿ ಅವರು ಎಸ್ ಟಿ ಸರ್ಟಿಫಿಕೇಟ್ ಅನ್ನ ತಂದ್ರು ಅವರು. ಈಗ ಯಾಕೆ ಆಗ್ತಾ ಇಲ್ಲ? ಇದು ಒಂದು ಕ್ವಶನ್. ಈಗ ಎಲ್ಲಾರು ಅಧಿಕಾರ ತಗೊಂಡಿದೀವಿ ನಾವು, ಎಲ್ಲ ಪಕ್ಷದಿಂದನೂ ಅಧಿಕಾರ, ಬಿಜೆಪಿಯಿಂದನೂ ತಗೊಂಡಿದೀವಿ, ಕಾಂಗ್ರೆಸ್ ಇಂದನೂ ತಗೊಂಡಿದೀವಿ ನಾವು ಅಧಿಕಾರ. ಈಗ ಯಾಕೆ ನಮ್ಗೆ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ? ಸಿಕ್ಕದನ್ನ ಸಿಂಧುತ್ವವನ್ನ ನಾವು ಯಾರೋ ಒಬ್ರು ಬಲಿ ಆಗ್ತಾ ಇದ್ದಾರೆ, ಅದಕ್ಕೂ ಕೂಡ ನಾವು ಸರಿ ಮಾಡ್ತಾ ಇಲ್ಲ. ಮತ್ತೆ ಇವರ ಸಹೋದರ ಮಾಳಿಗೆ ಅಣ್ಣವ್ರು ಹೇಳಿದ್ರು ಅಸೆಂಬ್ಲಿಯಲ್ಲಿ ಅಧಿವೇಶನದಲ್ಲಿ ಏನಪ್ಪಾ ಅಂತಂದ್ರೆ, ನಮ್ಮ ಬಂಡೆಪ್ಪಣ್ಣವರಾಗಿರ್ಬೋದು, ಈಶ್ವರ್ ಖಂಡ್ರೆಜಿ ಅವರಾಗಿರ್ಬೋದು, ಎಲ್ಲರೂ ಸೇರಿ ಸಿ ಎಂ ಮುಂದೆ ಒಂದು ಇದು ಇದು ಇಡ್ತಾರೆ. ಆವಾಗ ಕೂಡ ಏನಾಯ್ತು? ಏನೂ ಆಗ್ಲಿಲ್ಲ. ಅದು ಒಂದು ಎಂತಲ್ಲ, ಕೋಣಿನ ಮುಂದೆ ಗಿನ್ನರಿ ಬಾರಿಸ್ದಂಗ ಆಗಿದೆ. ನ್ಯಾಯ ಸಿಗ್ತ ನಮ್ಗೆ? ಹೋದ ಸತ್ತೋದ ಮಗ ಮತ್ತೆ ಮನೆಗೆ ವಾಪಸ್ ಬರ್ತಾನ? ಇದೆಲ್ಲ ಸರಿ ಹೋಗ್ಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಬರ್ಬೇಕು ನಮ್ಮ ಕೇಂದ್ರದಲ್ಲಿ. ಕೇಂದ್ರಕ್ಕೆ ಶಿಫಾರಸ್ ಮಾಡಿದಂತವ್ರು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ದೇವೇಗೌಡರು ಪಿ ಎಂ ಇದ್ರು ಅವಾಗ, ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದ ಇವ್ರು ಮೂರು ಜನ ಸೇರ್ಕೊಂಡು ನಮ್ಗೆ ಎಸ್ ಟಿ ಸರ್ಟಿಫಿಕೇಟ್ ಅನ್ನ ಬಿಡುಗಡೆ ಮಾಡಿದ್ದನ್ನ ಮತ್ತೆ ತಿರ್ಗಾ ಸಿಂಧುತ್ವ ಮಾಡಿ ಅದನ್ನ ಕೆಡಿಸಿದ್ದಾರೆ ಈಗ. ಸೊ ಈಗ ಮತ್ತೆ ನಾವು ತಿರ್ಗಾ ಅದನ್ನ ನಾವು ತಗೊಳ್ಬೇಕು ಅಂತಂತಂದ್ರೆ ಕೇಂದ್ರದಲ್ಲೂ ಕೂಡ ಆ ಸ- ಕಾಂಗ್ರೆಸ್ ಬರಬೇಕು. ಎಲ್ಲರೂ ಸೇರಿ ಕಾಂಗ್ರೆಸ್ ವೋಟ್ ಕೊಡಿ. ಮತ್ತೆ ಆ, ಒಳ್ಳೆ ಯುವಕ ಇದ್ದಾನೆ, ಕೆಲಸ ಮಾಡೋಂಥ ಹುಮ್ಮಸ್ ಅವ್ರಿಗೆ ಇದೆ. ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಇದ್ರೆ ಅಲ್ಲಿನ ಯೋಜನೆಗಳು ಮತ್ತೆ ನಿಧಿಗಳು ನಾವಿಲ್ಲಿ ರಾಜ್ಯಕ್ಕೆ ತರ್ಬೋದು. ಮತ್ತೆ ರಾಜ್ಯದಲ್ಲೂ ಕೂಡ ಆಲ್ರೆಡಿ ಕಾಂಗ್ರೆಸ್ ಇದೆ. ಎರಡೂ ಸೇರಿ ಡಬಲ್ ಇಂಜಿನ್ ಆಗೋದ್ರಿಂದ ನಮಗೆ ಹೆಚ್ಚಿನ ನಾ- ಲಾಭ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನಮಸ್ಕಾರ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.